ಆಗ್ತದೆ. ಯಾಕಂದ್ರೆ ಈ ಮಠಾಧೀಶರು ಹೇಳಿಕೆ ಹೇಳಿಕೆಗೆ ನೀವೇನು ಹೇಳಿ
ಈಗಾಗಲೇ ಇದ್ರ ಬಗ್ಗೆ ವರಿಷ್ಠರು ಹೇಳಿಕೆ ಕೊಡ್ತಾರೆ. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅದರಿಂದ ಈ ಸದ್ಯಕ್ಕೆ ಚರ್ಚೆಗೆ ಇದಕ್ಕೇನು ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಸದ್ಯಕ್ಕೆ ಮುಖ್ಯಮಂತ್ರಿಗಳಿಗೆ ಈಗ ಆಲ್ರೆಡಿ ಇದ್ದಾರೆ.
ಸರ್? ಡಿ ಕೆ ಶಿವಕುಮಾರ್ ತಮ್ಮ ಅಭಿಪ್ರಾಯನ ಮಠಾಧೀಶರ ಕಡೆಯಿಂದ ಹೇಳಿಸಿದ್ದಾರೆ ಅನ್ನೋ ಆರೋಪ.
ಈಗಾಗಲೇ ಆ ಸ್ವಾಮೀಜಿಗಳು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ, ಅದು ನನ್ನ ವೈಯಕ್ತಿಕ ಹೇಳಿಕೆ ಅಂತ. ಅದರಿಂದ ಇವತ್ತು ಎರಡೂ ಖಾಲಿ ಇಲ್ಲ, ಸಿ ಎಂ ಪೋಸ್ಟು ಖಾಲಿ ಇಲ್ಲ, ಡೆಪ್ಟಿ ಸಿ ಎಂ ಪೋಸ್ಟು ಖಾಲಿ ಇಲ್ಲ. ಸಿದ್ದರಾಮಯ್ಯ ಇದ್ದಾರೆ, ಶಿವಕುಮಾರ್ ಇದ್ದಾರೆ. ಅದರಿಂದ ಮಠಾಧೀಶ್ವರ ಹೇಳಿದ್ದಾರೆ, ಅದು ವೈಯಕ್ತಿಕ ವಿಚಾರ.
ಕೆ ಪಿ ಸಿ ಸಿ ಅಧ್ಯಕ್ಷ ಕುರ್ಚಿ ವಿಚಾರದಲ್ಲಿ ಮತ್ತೆ ಶುರುವಾಗಿದೆ ಅದು.
ಸರ್ ಈಗ
ಸದ್ಯಕ್ಕೆ ಅದಕ್ಕೆ ಯಾವುದೇ ಚರ್ಚೆ ಇಲ್ಲ.
ಸರ್ ಈಗ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಯಾರು ಮಾತಾಡಬೇಡ್ರಿ ಅಂತೇಳಿ. ರಾಜಣ್ಣ ಹೇಳ್ತಾರೆ, ನನ್ನ ನನ್ನ ತಡೆಯೋರು ಯಾರು ಇದ್ದಾರೆ, ನಾನು ರಾಜಣ್ಣ ಅಂತ.
ಪ್ರತಿಯೊಬ್ಬರು ಕೂಡ, ಯಾಕಂದರೆ ಸರ್ಕಾರದಲ್ಲಿದ್ದೀವಿ ನಾವು, ನಮ್ಮ ಹೇಳಿಕೆಗಳು ನಾವು ಭಾಳ ಜಾಗೃತಿಕವಾಗಿ ಹೇಳಬೇಕಾಗ್ತದೆ. ಅದರಿಂದ ಅದನ್ನು ಮೂಲಕ ಪಕ್ಷ ಹಾಗೂ ಸರ್ಕಾರಕ್ಕೆ ಮುಜುಗರ ತರುವಂತಹ ಯಾವುದೇ ಹೇಳಿಕೆ ಯಾರು ಕೂಡ ಕೊಡಬಾರ್ದು.
ಸರ್, ಮಾಜಿ ಸಿ ಎಂ ಬೊಮ್ಮಾಯಿ ಅವರು ಹೇಳಿದರು, ಲೋಕಸಭಾ ಚುನಾವಣೆ ಮುಗಿದು ಮೂರು ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ, ಅದ್ರ ಮುನ್ನುಡಿ ಆಗ್ತಾ ಇದೆಯಾ ಅದು ಅಂತ.
ಅದು ಹಗಲು ಕನಸು, ಅದು ಹಗಲು ಕನಸು.
ಹ್ಞೂ,
ನರೇಂದ್ರ ಮೋದಿಯವರು ಅಬ್ಕಿ ಬಾರ್ ಚಾರ್ ಸೌ ಪಾರ್ ಹೇಳಿದವರು ಇನ್ನೂ ನಲ್ವತ್ತಕ್ಕೆ ಇಳಿದ್ರು. ಅವರ ಸರ್ಕಾರ ರಕ್ಷಣೆ ಮಾಡ್ಕೊಂಡು ಕೆಲಸ ಮಾಡಲಿ. ಒಂದು ಕಡೆ ನಾಯ್ಡು ಇದ್ದಾರೆ, ಒಂದು ಕಡೆ ನಿತೀಶ್ ಇದ್ದಾರೆ. ಅವರ ಶಕ್ತಿಯಿಂದ ಇವತ್ತು ಸರ್ಕಾರ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಯಾವಾಗ ಸರ್ಕಾರ ಬೀಳುತ್ತೋ ಗೊತ್ತಿಲ್ಲ, ಅದು ಸರ್ಕಾರ ಉಳಿಸ್ಕೊಳ್ಳಿ. ಕರ್ನಾಟಕದ ರಾಜ್ಯ ಸರ್ಕಾರ ಐದು ವರ್ಷ ಎಲ್ಲ ಕಾರ್ಯಕ್ರಮ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಸಿದ್ದರಾಮಯ್ಯ ನಾಯಕತ್ವದಲ್ಲಿ, ಶಿವಕುಮಾರ್ ನಾಯಕತ್ವ ನಡೀತದೆ.
ಯಾವುದೇ ಗೊಂದಲ ಇಲ್ವಾ ಸರ್ ಕಾಂಗ್ರೆಸ್ನಲ್ಲಿ?
ಸರ್ ರಂಭಾ
ಯಾವುದೇ ಗೊಂದಲ ಇಲ್ಲ.
ಸರ್ ರಂಭಾಪುರಿ ಶ್ರೀಗಳು ಪಂಚ ಗ್ಯಾರಂಟಿಗಳನ್ನ ಮರುಪರಿಶೀಲನೆ ಮಾಡಬೇಕು.
ಯಾವ ಕಾರಣಕ್ಕೂ ಕೂಡ ನಾವು ನಮ್ಮ ಗ್ಯಾರಂಟಿಗಳು ನಿಲ್ಲಿಸೋದಿಲ್ಲ. ಅದು ನಮ್ಮ ಬದ್ಧತೆ, ಅದು ನಮ್ಮ ಸಂಕಲ್ಪ.
ಸರ್, ಲಿಂಗಾಯತರಿಗೆ ಸಿ ಎಂ ಅಥವಾ ಡಿ ಸಿ ಎಂ ಕೊಡಬೇಕಂತ ರಂಭಾಪುರಿ ಶ್ರೀಗಳು.
ಮತ್ತೊಬ್ರು ಹೇಳ್ತಾರೆ
ಈಗಾಗಲೇ ನಾನು ಹೇಳಿದೆ, ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾರೆ, ಡೆಪ್ಟಿ ಸಿ ಎಂ ಆಗಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಇದ್ದಾರೆ.
ಸರ್. ಮಠಾಧೀಶರಿಗೆ ಏನು ಹೇಳಕ್ ಬರ್ತೀರಿ ಸರ್? ಅಂದ್ರೆ ಅವ್ರವ್ರ ಅವ್ರು ಹೇಳ್ದಂಗೆ ಸಿ ಎಂ ಮಾಡ್ಬೇಕಾ ಹೆಂಗೆ ಸರ್?
ಅವರ ಮಠಾಧೀಶ್ವರಗಳಿಗೆ ನಾವೆಲ್ಲ ಗೌರವ ಕೊಡ್ತೀವಿ, ಅವ್ರಿಗೆ ನಮಸ್ಕಾರ ಮಾಡ್ತೀವಿ. ಅವರು ಅವರ ಹೇಳಿಕೆ ಅವರು ಅದು ವೈಯಕ್ತಿಕ ಹೇಳಿಕೆಗಳು. ಅದ್ರ ಬಗ್ಗೆ ಈಗಾಗಲೇ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಓಕೆ.